ಕುರುಬರ ಹೆಮ್ಮೆಯ ಶತಮಾನಗಳ ಕಟ್ಟಡ, ಶತಮಾನಗಳ ಕಲ್ಲಿನ ಕಟ್ಟಡ, ಹಿರಿಯರು ಸಮಾಜದ ಅಭಿವೃದ್ಧಿಗೆ ಉನ್ನತಿಗಾಗಿ ಕಟ್ಟಿರುವಂತಹ ಕಟ್ಟಡ, ಉತ್ತರ ಕರ್ನಾಟಕದ ಬಡ ಕುರುಬರಿಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಕಟ್ಟಿದಂತಹ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಗಾಂಧಿನಗರ ಹೃದಯ ಭಾಗದಲ್ಲಿರುವಂತಹ ಹದಿನೇಳು ಸಾವಿರ ಚದರಡಿ ಇರುವಂತಹ ಕಲ್ಲಿನ ಕಟ್ಟಡ ಇವತ್ತು ನೆಲಸಮ ಆಗಿದೆ. ಎಷ್ಟು ಜನ ಸಮುದಾಯದವರಿಗೆ ಈ ವಿಚಾರ ಗೊತ್ತು? ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಮಾಜಿ ಅಧ್ಯಕ್ಷರುಗಳು ಅವಧಿ ಮುಗಿದು ಇನ್ನೂ ಅಧಿಕಾರದಲ್ಲೇ ಇರುವಂತಹ ಮಾಜಿ ಅಧ್ಯಕ್ಷರುಗಳು, ಕಾರ್ಯದರ್ಶಿ, ಖಜಾಂಚಿ, ಪದಾಧಿಕಾರಿಗಳು, ನಿರ್ದೇಶಕರುಗಳು ಯಾವತ್ತಾದರೂ ನಿಮಗಳಿಗೆ ಪ್ರೆಸ್ ಮೀಟ್ ಮಾಡಿ, ವಿಡಿಯೋ ಮಾಡಿ, ಸುದ್ದಿ ಮಾಡಿ, ನಾವು ಈ ರೀತಿ ಕಟ್ಟಡವನ್ನ ಹೊಡಿತಾ ಇದ್ದೇವೆ, ಈ ಕಲ್ಲುಗಳು ಇಷ್ಟಿದೆ, ಇದನ್ನ ಕಲ್ಲುಗಳನ್ನ ತೆಗೆದುಕೊಂಡು ಹೋಗೋಕೆ, ಮರದ ಮರದ ದಿಂಬುಗಳನ್ನ ತೆಗೆದುಕೊಂಡು ಹೋಗೋಕೆ, ಮರ ಮರದ ವಸ್ತುಗಳು, ಕಬ್ಬಿಣವನ್ನ ತೆಗೆದುಕೊಂಡು ಹೋಗೋಕೆ ಇಷ್ಟು ಟೆಂಡರ್ ಹಾಕಿದೀವಿ, ಇಷ್ಟು ಟೆಂಡರ್ ಆಗಿದೆ, ಇಷ್ಟು ಕೋಟಿಗೆ ಈ ಕಲ್ಲುಗಳನ್ನ ತಗೊಂಡು ಹೋಗ್ತಾ ಇದ್ದಾರೆ, ಈ ಮರಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಸಮಾಜದ ಮುಂದೆ ಯಾರಾದ್ರೂ ಹೇಳಿದ್ದಾರಾ? ಶತಮಾನದ ಕಟ್ಟಡ, ಶತಮಾನದ ಕಟ್ಟಡ, ಗಟ್ಟಿ ಮುಟ್ಟಾಗಿದ್ದಂತಹ ಕಟ್ಟಡ, ಈ ಕಟ್ಟಡವನ್ನ ಇವತ್ತು ನೆಲಸಮ ಮಾಡಿದ್ದಾರೆ. ಕಟ್ಟಡ ಕಟ್ಟೋದಕ್ಕೆ ನಮ್ದು ಯಾವುದೇ ತಂದು ಅಬ್ಜೆಕ್ಷನ್ ಇಲ್ಲ ಸ್ವಾಮಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕನಕ ಸ್ಫೂರ್ತಿ ತಂಡ, ಶ್ರೀ ಕನಕರಾಯಣ್ಣ ಸ್ಫೂರ್ತಿ ತಂಡದಿಂದ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾಗ ಅವರ ಮುನ್ನೋಟದ ಪ್ರಣಾಳಿಕೆಯಲ್ಲಿ ಕಟ್ಟಡವನ್ನ ಕಟ್ಟುತ್ತೀವಿ, ತಿಂಗಳಿಗೆ ಎಂಬತ್ತು ಲಕ್ಷ ರೂಪಾಯಿ ಬಾಡಿಗೆ ಬರೋ ತರ ಮಾಡ್ತೀವಿ ಅಂತೇಳಿ ಆ ಪುಸ್ತಕದಲ್ಲೇ ಪ್ರಿಂಟ್ ಮಾಡಿಸಿದ್ವಿ ನಾವು. ಕಟ್ಟಡ ಕಟ್ಟೋದ್ರಲ್ಲಿ ನಮ್ದು ಯಾವುದೇ ಅಬ್ಜೆಕ್ಷನ್ ಇಲ್ಲ. ಆದರೆ ಸಮುದಾಯದ ಮುಂದೆ ನಾವ್ ಏನ್ ಮಾಡ್ತಾ ಇದೀವಿ ಅಂತೇಳಿ ಪಾರದರ್ಶಕವಾಗಿ ಹೇಳ್ಬೇಕಲ್ಲ. ಇವ್ರು ಹೇಳಿದಾರ? ಇವತ್ತು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಹದಿನೇಳು ಸಾವಿರ ಚದರಡಿಯಲ್ಲಿದ್ದಂತಹ ಕಟ್ಟಡವನ್ನ ಹೊಡೆದಾಕಿದ್ರಲ್ಲ, ಎಷ್ಟು ಕಲ್ಲುಗಳಿತ್ತು, ಎಷ್ಟು ಕಲ್ಲಿತ್ತು, ಎಷ್ಟು ಮರಗಳಿತ್ತು, ಎಷ್ಟು ಕಬ್ಬಣ ಇತ್ತು, ಎಷ್ಟು ಫರ್ನಿಚರ್ಸ್ ಇತ್ತು, ಎಲ್ಲ ಏನಾದವು? ಯಾರಿಗೆ ಟೆಂಡರ್ ಕೊಟ್ವಿ? ನೆಲಸಮ ಮಾಡಿದ್ರಲ್ಲ, ಎಷ್ಟು ಹಣ ಬಂತು? ಸಮಾಜದ ಮುಂದೆ ಹೇಳಿದಾರ? ಹೇಳೋರು ಕೇಳೋರು ಯಾರೂ ಇಲ್ಲ. ಈ ಸಮುದಾಯಕ್ಕೆ ಹೇಳೋರು ಕೇಳೋರು ಯಾರೂ ಇಲ್ಲ. ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಕೊಳ್ಬಹುದು ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಇದು. Sri Kanaka TV ಇದನ್ನೇ ಮಾತನಾಡ್ತಾ ಇರುವಂತದ್ದು, ಕುರುಬರ ಬಾಂಧವ್ಯ ಪತ್ರಿಕೆ ಇದನ್ನೇ ಮಾತನಾಡ್ತಾ ಇರುವಂತದ್ದು. ಸತ್ಯವನ್ನ ಸಮಾಜದ ಮುಂದೆ ಹೇಳಿ. ನಾವು ಸತ್ಯವನ್ನ ಸಮಾಜದ ಮುಂದೆ ಹೇಳಿದ್ರೆ ನಮಗೆ ಅಳುಕಿರೋದಿಲ್ಲ, ಗಿಲ್ಟಿ ಇರೋದಿಲ್ಲ. ನಾವು ಹೇಳ್ತಾ ಇದ್ದೀವಿ, ನಾವು ಹೇಳ್ಬಿಟ್ಟೆ ಮಾಡ್ತಾ ಇದ್ದೀವಿ ಅಂತ ಅನ್ಸುತ್ತೆ. ನೀವು ಮಾಡಿದ್ದಾದ್ರೂ ಏನು? ಯಾರಾದ್ರೂ ಹೇಳಿದಾರ? ಆಡಳಿತಾಧಿಕಾರಿ ಇಲ್ಲ, ಚುನಾಯಿತ ಸಮಿತಿ ಇಲ್ಲ. ಆದರೂ ಸಹ ಕಟ್ಟಡ ನೆಲಸಮ ಆಗಿದೆ. ಎಷ್ಟು ಜನರಿಗೆ ಗೊತ್ತಿದೆ ಈ ವಿಚಾರ? ಹದಿನೇಳು ಸಾವಿರ ಚದರಡಿ ಬೆಂಗಳೂರಿನ ಹೃದಯ ಭಾಗದಲ್ಲಿದೆ ಅಂತಂದ್ರೆ ನೂರಾರು ಕೋಟಿ ರೂಪಾಯಿ ಆಸ್ತಿ ರೀ ಅದು. ನೂರಾರು ಕೋಟಿ ರೂಪಾಯಿ ಆಸ್ತಿ ಅದು. ಅದು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸೇರ್ಬೇಕಾಗಿರುವಂಥದ್ದು. ಯಾರೋ ಒಬ್ಬರ ಆಸ್ತಿ ಅಲ್ಲ ಅದು, ಯಾರೋ ಒಬ್ಬರ ಆಸ್ತಿ ಅಲ್ಲ ಅದು. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ನಾವು ಕೇಳ್ತಾ ಇರೋದು ಇದನ್ನೇ. ಕಟ್ಟಡ ಒಡೆಯುವುದಕ್ಕಿಂತ ಮುಂಚೆ ಸಮುದಾಯದ ಒಂದಷ್ಟು ಜನ ರಾಜಕಾರಣಿಗಳು ನಮ್ಮಲ್ಲೂ ಇದ್ದಾರೆ ರೀ, ಇನ್ನೂ ಇದ್ದಾರೆ. ಇನ್ನು ನಿವೃತ್ತಿ ಅಂಚಿನಲ್ಲಿರುವಂತಹ ವಯಸ್ಸಾದಂತಹ ರಾಜಕಾರಣಿಗಳು ಇವತ್ತಿಗೂ ಇದ್ದಾರೆ. ಎಚ್ ವಿಶ್ವನಾಥ್ ಅವರಿದ್ದಾರೆ, ಈಶ್ವರಪ್ಪನವರಿದ್ದಾರೆ, ಎಚ್ ಎಂ ರೇವಣ್ಣ ಅವರಿದ್ದಾರೆ, ಬಂಡಪ್ಪ ಕಾಶಂಪೂರ್ ಅವರಿದ್ದಾರೆ, ಬೈರತಿ ಬಸವರಾಜರಿದ್ದಾರೆ, ಎಂ ಟಿ ಬಿ ನಾಗರಾಜ್ ಇದ್ದಾರೆ, ವರ್ತೂರ್ ಪ್ರಕಾಶ್ ಇದ್ದಾರೆ. ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದಷ್ಟು ಜನ ಎಂ ಎಲ್ ಎಗಳಿದ್ದಾರೆ. ನಮ್ಮ ಸಮುದಾಯದ ನಾಲ್ಕು ಅಧಿಕೃತ ಮಠಗಳಿದ್ದಾವೆ. kaginele ಮಠ ಇದೆ, ಹೊಸದುರ್ಗ ಮಠ ಇದೆ, ತಿಂತಣಿ ಬ್ರಿಡ್ಜ್ ಮಠ ಇದೆ, ಮೈಸೂರಿನ ಮಠ ಇದೆ. ನಾಲ್ಕು ಮಠಗಳಿದ್ದಾವೆ. ಜೊತೆಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಕುರುಬ ಸಮುದಾಯಕ್ಕೆ ಸೇರಿದಂತಹ ಹಲವಾರು ಸಣ್ಣ ಸಣ್ಣ ಮಠಗಳಿದ್ದಾವೆ. ಇವರನ್ನೆಲ್ಲರನ್ನು ಸೇರಿಸಿ ಈ ತರ ನಾವು ಮಾಡ್ತಾ ಇದ್ದೀವಿ, ಸಮುದಾಯದವ್ರನ್ನ ಕರೆಸಿ ಈ ತರ ನಾವು ಮಾಡ್ತಾ ಇದ್ದೀವಿ. ಒಂದು ಯಾವುದೋ ಬೆಂಗಳೂರಿನಲ್ಲಿ ಒಂದು ಕನಕ ಭವನ ಅಂತ ಐತಲ್ಲ ನಮ್ಮ ಸಮಾಜದ್ದು, ಆ ಕನಕ ಭವನದಲ್ಲಿ ಒಂದು ಮೀಟಿಂಗ್ ಮಾಡಿ ಇವರನ್ನೆಲ್ಲ ಸೇರಿಸಿ ಈ ತರ ಮಾಡ್ತಾ ಇದ್ದೀವಿ, ನಿಮ್ಮ ಅಭಿಪ್ರಾಯ ಏನು, ನಾವು ಈ ತರ ಕಟ್ಟಡವನ್ನು ಒಡಿಸ್ತಾ ಇದ್ದೀವಿ, ನೂರು ವರ್ಷದ ಕಟ್ಟಡ ಇದು, ಐತಿಹಾಸಿಕ ಕಟ್ಟಡ, ಪಾರಂಪರಿಕ ಕಟ್ಟಡ, ಇದನ್ನು ನಾವು ಹೊಡಿತಾ ಇದ್ದೀವಿ, ಇಷ್ಟಕ್ಕೆ ಇಷ್ಟು ಟೆಂಡರ್ ಆಗಿದೆ, ಇಷ್ಟಕ್ಕೆ ತಗೊಳ್ತೀನಿ ಅಂತ ಮೂರು ಜನಕ್ಕೆ ಟೆಂಡರ್ ಕೊಟ್ಟಿದ್ದಾರೆ, ಅತಿ ಹೆಚ್ಚು ಬೀಡ್ ಮಾಡಿರೋರಿಗೆ ನಾವು ಕೊಟ್ಟಿದ್ದೀವಿ. ಇದನ್ನ ಜನರ ಮುಂದೆ ಹೇಳ್ಬೇಕಾಗಿತ್ತು, ಸಮಾಜದ ಮುಂದೆ ಹೇಳ್ಬೇಕಾಗಿತ್ತು, ಮಠಗಳ ಸ್ವಾಮೀಜಿಗಳ ಮುಂದೆ ಜವಾಬ್ದಾರಿ ಕೊಡಬೇಕಾಗಿತ್ತು. ಇವತ್ತು ಸ್ವ ಮಠಗಳಿಗೆ ಜವಾಬ್ದಾರಿ ಕೊಟ್ಟು ಈ ತರ ಮಾಡ್ತಾ ಇದ್ದೀವಿ, ಈ ತರ ಹಣ ಸಂಗ್ರಹಣ ಮಾಡ್ಕೊಳ್ತೀವಿ, ಈ ತರ ನೀವು ಕಟ್ಟಿ ಅಂತ ಹೇಳಿದ್ರೆ ಮಠಗಳ ಜವಾಬ್ದಾರಿ, ಮಠಗಳ ಕೆಲಸ ಏನ್ರಿ ಮಾಡ್ಬೇಕಾಗಿತ್ತಲ್ಲ. ಯಾರು ಯಾರ ಹತ್ರ ಹೇಳಿದಿರಿ? ಇಷ್ಟ ಬಂದಂಗೆ ಬಂದ್ರಿ, ಇಷ್ಟ ಬಂದಂಗೆ. ಇವತ್ತು ಸರ್ಕಾರದಲ್ಲಿ ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ, ಅವ್ರನ್ನ ಕರ್ಕೊಂಡು ಬಂದ್ರಿ, ಗುದ್ಲಿ ಪೂಜೆ ಮಾಡಿದ್ರಿ, ಫೋಟೋ ಹಾಕಿದ್ರಿ, ಎಲ್ಲವನ್ನೂ ಮಾಡಿದ್ರಿ. ಒಬ್ಬ ಕಾವಿದಾರಿ ಇಲ್ಲ ಅಲ್ಲಿ ಗುದ್ಲಿ ಪೂಜೆಗೆ. ಈ ಸಮಾಜ ಯಾರದ್ರಿ? ಈ ಸಮಾಜ ಯಾರದ್ದು? ಅರ್ಥ ಮಾಡ್ಕೊಂಡಿದ್ದೀರಾ? ಹೋಗ್ಲಿ, ಏ ಜೀವನ ಶಾಶ್ವತನ ಹೋಗ್ಲಿ. ನಮ್ಮ ನಾವು ಜೀವನಕ್ಕೆ ನಾವು ನಮ್ಮದೇ ಆದಂತಹ ದೇವರು ಕೊಟ್ಟಿರ್ತಾನ್ರಿ, ದುಡ್ದು ತಿನ್ನೋದಕ್ಕೆ, ಕುಟುಂಬವನ್ನು ಸಲಹೋಕೆ ನಮ್ಮದೇ ಆದಂತಹ ಕೆಲಸ ಕಾರ್ಯಗಳಿರ್ತವೆ. ಇದರ ಮಧ್ಯೆ ನಾವು ಹುಟ್ಟಿರುವಂತಹ ಸಮುದಾಯದ ಋಣ ತೀರ್ಸೋದಕ್ಕೆ, ಸಮುದಾಯದ ಆಸ್ತಿಗಳನ್ನ ಕಾಪಾಡೋದಕ್ಕೆ ಒಂದು ಅವಕಾಶ ಬಂತಂದಾಗ ಅವಕಾಶವನ್ನ ಸಮಾಜಕ್ಕೆ ಬಳಸ್ಕೊಳ್ಬೇಕೆ ಹೊರತು ಮತ್ಯಾವುದಕ್ಕೂ ಬಳಸ್ಕೊಂಬಾರ್ದ್ರಿ. ನಿಮಗೆ ನೀವೇ ಆತ್ಮಾವಲೋಕನ ಮಾಡ್ಕೊಂಬನ್ರಿ. ಇಡೀ ಕರ್ನಾಟಕದಲ್ಲಿರೋ ಕುರುಬರ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ನೀವು ಕಟ್ಟಡ ಕಟ್ಟಬೇಕು, ಕಟ್ಟಡ ಶಿಥಿಲಾವಸ್ಥೆಯಲ್ಲಿತ್ತು. ಬಿ ಬಿ ಎಂ ಪಿ ಅವರು ಕೊಟ್ಟಿರುವಂತಹ ಇವರು ಕಟ್ಟಡ ಬಿ ಬಿ ಎಂ ಪಿ ಅವರು ಕಟ್ಟಡ ಶಿಥಿಲಾವಸ್ಥೆಯಲ್ಲಿತ್ತಂತೆ. ನಂಬುವಂತ ಮಾತೇನ್ರಿ ಇದು? B B M P engineer ಕೊಡ್ತಾನೆ, ಕಟ್ಟಡ ಶಿಥಿಲಾವಸ್ಥೆಯಲ್ಲಿತ್ತು, ಅದನ್ನ ಒಡೀರಿ, ಒಡೆಯೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ. ಪ್ರೊಸೀಜರ್ ಆಗ್ಬೇಕಲ್ಲ. ಈಗ ಆಯ್ತು, ಕಟ್ಟಡ ಒಡೆದು ನೆಲಸಮ ಮಾಡಿದಾರಲ್ವಾ, ಈಗ ಮುಂದೆ ಕಟ್ಟಡ ಕಟ್ಟಬೇಕಲ್ಲ. ಅದು ಕಟ್ಟೋದಕ್ಕೆ ಯಾವ್ಯಾವ ಪ್ಲಾನ್ ಮಾಡ್ಕೊಂಡಿದ್ದೀರಿ? ಒಂದು ಬಿಲ್ಡಿಂಗ್ ಮಾಡ್ಬೇಕಾದ್ರೆ ಬಿಲ್ಡಿಂಗ್ ಪ್ಲಾನ್ ಇರುತ್ತಲ್ಲ, ಪ್ಲಾನಿಂಗು. ನಾವು ಬೇಸ್ಮೆಂಟ್ ಎಷ್ಟು ಮಾಡ್ತೀರಿ, ಪಾರ್ಕಿಂಗ್ ಎಷ್ಟು ಮಾಡ್ತೀವಿ, ಫಸ್ಟ್ ಫ್ಲೋರ್ ಎಷ್ಟು, ಸೆಕೆಂಡ್ ಫ್ಲೋರ್ ಎಷ್ಟು, ಥರ್ಡ್ ಫ್ಲೋರ್ ಎಷ್ಟು, ಎಷ್ಟೆಷ್ಟು ಮಳಿಗೆಗಳನ್ನ ಮಾಡ್ತೀರಿ, ಯಾವ ಮಾಲ್ ಮಾಡ್ತೀರಿ, ಯಾರ್ಯಾರು ಕೊಡ್ತೀರಿ. ಈಗಿರುವಂಥ ಬಾಡಿಗೆದಾರ ಅರವತ್ತೈದಕ್ಕೂ ಹೆಚ್ಚು ಜನ ಬಾಡಿಗೆದಾರರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅರವತ್ತೈದು ಜನ ಬಾಡಿಗೆದಾರರಿಗೆ ಎಲ್ಲಿ ಅಕಾಮಿಡೇಷನ್ ಮಾಡ್ತಾರೆ? ಕುರುಬರು ಹಾಸ್ಟೆಲ್ಗೆ ಎಲ್ಲಿ ಅಕಾಮಿಡೇಷನ್ ಮಾಡ್ತಾರೆ? ಸಮುದಾಯಕ್ಕೆ ಯಾವ ರೀತಿ ಬಿಟ್ಟುಕೊಡ್ತಾರೆ? ಎಷ್ಟು ಬಾಡಿಗೆ ಬರುತ್ತೆ, ಎಷ್ಟು ಅಡ್ವಾನ್ಸ್ ಬರುತ್ತೆ, ಅದರ ಏನೋ ಸಂಪನ್ಮೂಲ ಎಷ್ಟಾಗುತ್ತೆ, ಇದು ಸಮಾಜಕ್ಕೆ ಹೇಳ್ಬೇಕಲ್ಲ. ಎಸ್ಟಿಮೇಟ್ ಆದ್ರೂ ಕೊಡ್ಬೇಕಲ್ಲ, ಸಮುದಾಯದ ಮುಂದೆ ಎಸ್ಟಿಮೇಟ್ ಆದ್ರೂ ಕೊಡ್ಬೇಕಲ್ಲ. ಬಿಲ್ಡಿಂಗ್ ಕಟ್ಟಕ್ಕೆ ಎಷ್ಟು ಖರ್ಚಾಗುತ್ತೆ, ಇದ್ರ ಹಣದ ಮೂಲ ಯಾವುದು, ಎಲ್ಲಿಂದ ಬರುತ್ತೆ ಹಣ? ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಕೋಟಿ ರೂಪಾಯಿ ಖರ್ಚಾಗ್ಬೋದಲ್ವಾ? ಐದಾರು ಫ್ಲೋರ್ ಮಾಡ್ತೀವಿ ಅಂತಂದ್ರೆ, ಐದಾರು ಫ್ಲೋರ್ ಮಾಡ್ತೀವಿ ಅಂತಂದ್ರೆ ಇಪ್ಪತ್ತ್ ಮೂವತ್ತು ಕೋಟಿ ರೂಪಾಯಿ ಖರ್ಚು ಎಲ್ಲಿಂದ ಬರುತ್ತೆ? ಸಮುದಾಯಕ್ಕೆ ಹೇಳ್ಬೇಕಲ್ಲ. ಹೇಳೋರು ಯಾರ್ರೀ? ಯಾರು ನನ್ನ ಆಸ್ತಿನ ಅದು, ರಾಜು ಮೌರ್ಯ ಆಸ್ತಿನ ಅಥವಾ ಇನ್ನೊಬ್ಬರ ಆಸ್ತಿನ ಅದು? ಸಮಾಜಕ್ಕೆ ಸೇರಿರೋದ್ರಿ. ಕಟ್ಟ ಕಡೆಯ ಕುರುಬ, ಇವತ್ತು ಕರ್ನಾಟಕದಲ್ಲಿರುವಂತ ಐವತ್ತೈದು ಲಕ್ಷ ಕುರುಬರಿಗೂ ಸೇರಿರುವಂತದ್ದು ಆಸ್ತಿ ಅದು. ಇದ್ರ ಬಗ್ಗೆ ಹೇಳ್ಬೇಕಲ್ಲ ನೀವು, ಯಾಕೆ ಹೇಳ್ತಾ ಇಲ್ಲ? ಯಾತಕ್ಕೆ ಹೇಳ್ತಾ ಇಲ್ಲ? ನಾವು ಕೇಳಿದ್ವಲ್ಲ, ಹದಿಮೂರು ಲಕ್ಷ ರೂಪಾಯಿ ಕನಕ ಗುರುಪೀಠದ ಬಸ್ಸುಗಳಿಗೆ ಕೊಟ್ಟಿರುವಂತ ಮುಂಗಡ ಹಣ ವಾಪಸ್ಸು, ಲಾಭ ಆಗ್ಬೇಕಾಗಿದ್ದಂಥದ್ದು, ಸಂಘಕ್ಕೆ ಲಾಭ ಆಗ್ಬೇಕಾಗಿರುವಂತ ಹದಿಮೂರು ಲಕ್ಷ ರೂಪಾಯಿನ ಖರ್ಚಿಗೆ ತೋರಿಸಿ ಇವತ್ತಿನವರೆಗೂ ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ಅಂದ್ರೆ ಹದಿಮೂರು ಲಕ್ಷ ಎಲ್ಲಿ ಹೋಯ್ತು, ಯಾರು ತಿಂದ್ರು, ಯಾರು ಯಾರು ಅದಕ್ಕೆ ಲೆಕ್ಕ ತಪ್ಪು ಲೆಕ್ಕ ಬರೆದ್ರು ಅಂತಾದ್ರೂ ಹೇಳ್ಬೇಕಲ್ಲ. ನಾವು ಕೇಳ್ತಾ ಇದೀವಲ್ಲ, ನಾವ್ ಯಾವ್ದು ಸೃಷ್ಟಿ ಮಾಡ್ತಾ ಇಲ್ವಲ್ಲ, ಸತ್ಯವನ್ನೇ ಹೇಳ್ತಾ ಇದೀವಲ್ಲ, ಲೆಕ್ಕ ಇಟ್ಕೊಂಡು ಹೇಳ್ತಾ ಇದೀವಲ್ಲ. ಕಣ್ತಪ್ಪಿನಿಂದ ಆಗಿದ್ಯಾ? ಹಾಗಾದ್ರೆ ಹದಿಮೂರು ಲಕ್ಷ ರೂಪಾಯಿ ಏನಾಯ್ತು ಹೇಳ್ಬೇಕಲ್ಲ. ಇದನ್ನ ಪ್ರಶ್ನೆ ಮಾಡ್ಬೇಕ್ರಿ ನಾವು. ನಾವು ಕೇಳ್ಬೇಕ್ರಿ. ಕನಕ ಗುರುಪೀಠದ ಹೆಸರಲ್ಲಿ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ದೇಣಿಗೆ ತೆಗೆದು ಒಂದು ಕೋಟಿ ಏಳು ಲಕ್ಷ ರೂಪಾಯಿ ಖರ್ಚು ಅಂತ ತೋರಿಸ್ತೀರಲ್ಲ, ಆ ಒಂದು ಕೋಟಿ ಏಳು ಲಕ್ಷ ರೂಪಾಯಿ ಏನಕ್ಕೆ ಖರ್ಚಾಗಿದೆ? ಆಡಿಟ್ ಆಗಿರುವಂತಹ ಲೆಕ್ಕಾಚಾರಗಳ ರಸೀದಿ ಚೀಟಿಗಳಿರ್ತಾವಲ್ಲ, ವೋಚರ್ಸು ಬಿಲ್ ಇರ್ತಾವಲ್ಲ, ಅದನ್ನ ಲೆಕ್ಕ ಕೊಡಿ ಅಂತ ಕೇಳಿದ್ರು ಕೊಡಂಗಿಲ್ವಲ್ಲ. ಇದು ನಮ್ಮ ಕುರುಬರ ಪರಿಸ್ಥಿತಿ. ಅಂತಹ ಪಾರಂಪರಿಕ ಅಂತಹ ಶತಮಾನದ ಕಟ್ಟಡವನ್ನ ಕಟ್ಟ ಕೆಡವಬೇಕಾದ್ರೆ ಒಂದು ಭಾವನಾತ್ಮಕವಾಗಿ ಒಂದು ನೋವಿರುತ್ತೆ.
ಭಾವನಾತ್ಮಕ ಒಂದು ನೋವಿರುತ್ತೆ. ಆ ಪ್ರತಿಯೊಂದು ಕಲ್ಲಿನಲ್ಲಿಯೂ ಸಹ ಹಿರಿಯರು ಬಹಳಷ್ಟು ಆಸೆಗಳನ್ನ, ಬಹಳಷ್ಟು ಗುರಿಯನ್ನ ಇಟ್ಕೊಂಡು ಬೇರೆ ಸಮುದಾಯದ ತರ ನಮ್ಮ ಸಮುದಾಯವು ಸಹ ಉನ್ನತ ಮಟ್ಟಕ್ಕೆ ಹೋಗಬೇಕು, ನಮ್ಮ ಸಮುದಾಯದ ಮಕ್ಕಳು ಅತಿ ಹೆಚ್ಚಿನ ರೀತಿಯಲ್ಲಿ ವ್ಯಾಸಂಗ ಮಾಡಬೇಕು, ನಮ್ಮ ಸಮುದಾಯದಲ್ಲೂ ಸಹ ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜ್ ಆಗಬೇಕು ಅಂತ ಹೇಳ್ಬಿಟ್ಟು ಆಸೆ ಪಟ್ಟು ಅವತ್ತು ಕಟ್ಟಿರ್ತಾರೆ. ನಮ್ಮ ಸಮಾಜದ ಹಿರಿಯರು ಕಟ್ಟಿದಂತಹ ಆ ಕಲ್ಲಿನಲ್ಲಿದ್ದಂತಹ ಭಾವನಾತ್ಮಕ ವಿಚಾರಗಳನ್ನ ಯಾಕೆ ನಿಮ್ಗೆ ಅರ್ಥ ಆಗ್ಲಿಲ್ಲ? ಕಟ್ಟಬೇಡಿ ಅಂತ ನಾವು ಯಾವತ್ತೂ ಹೇಳಿಲ್ಲ. ನಿಮಗಿಂತ ಮುಂಚೆನೆ ನಾವು ಪುಸ್ತಕದಲ್ಲಿ ಪ್ರಿಂಟ್ ಮಾಡಿ ಇಟ್ಟಿದ್ದೀವಿ, ಪುಸ್ತಕದಲ್ಲಿ ಪ್ರಿಂಟ್ ಮಾಡಿ ಇಟ್ಟಿದ್ವಿ, ಪ್ರಚಾರ ಮಾಡಿದ್ವಿ. ಕನಕ ಶ್ರೀ ಕನಕ ರಾಯಣ್ಣ ಸ್ಫೂರ್ತಿ ತಂಡ ಅಧಿಕಾರಕ್ಕೆ ಬಂದರೆ ಖಂಡಿತವಾಗ್ಲೂ ಫಸ್ಟ್ ಈ ಕೆಲಸ ಮಾಡುತ್ತೆ. ಪ್ರತಿಯೊಂದು ಪಾರದರ್ಶಕವಾಗಿ ಪ್ರತಿಯೊಂದು ಪಾರದರ್ಶಕವಾಗಿ ವೆಬ್ಸೈಟ್ನಲ್ಲಿ ಇಂಥ ಅಂಗಡಿಯವನು ಇಷ್ಟು ಅಡ್ವಾನ್ಸ್ ಕೊಟ್ಟಿದ್ದ, ಇಷ್ಟು ಬಾಡಿಗೆ ಬರ್ತಾ ಇದೆ, ಇಷ್ಟು ಖರ್ಚಾಗಿದೆ, ಪ್ರತಿ ದಿವಸವೂ ಸಹ ಅಪ್ಡೇಟ್ ಮಾಡ್ತೀವಿ. ಒಂದೊಂದು ಪೈಸವೂ ಸಹ ವೆಬ್ಸೈಟ್ನಲ್ಲಿ ಅಪ್ಡೇಟ್ ಮಾಡ್ತೀವಿ, ಎಲ್ಲರಿಗೂ ಗೊತ್ತಾಗೋ ರೀತಿ ಸಮಾಜಕ್ಕೆ ಗೊತ್ತಾಗೋ ಥರ ಮಾಡ್ತೀವಿ ಅಂತೇಳಿ ಪ್ರಣಾಳಿಕೆ ಪುಸ್ತಕದಲ್ಲಿ ಹಾಕಿದ್ರು. ಈ ರೀತಿಯಾದಂತಹ ಅಧಿಕಾರವನ್ನ, ಈ ರೀತಿಯಾದಂತಹ ಆಡಳಿತವನ್ನ ನಾವು ಬಯಸ್ತಾ ಇರುವಂತದ್ದು. ಅಲ್ಲಿ ಹಿಡ್ಕೊಂಡು ಕೂತ್ಕೊಳ್ಳೋದಲ್ಲ ರೀ. ನೂರ ಹದಿನೆಂಟು ಜನ ಡೈರೆಕ್ಟರ್ಗಳಿಗೂ ಈ ಸಮಾಜದ, ಈ ಕರ್ನಾಟಕದ ಪ್ರತಿನಿಧಿಗಳಾಗಿ ಹೋಗಿರ್ತಾರೆ. ಸಂಘದ ಚಟುವಟಿಕೆಗಳ ಬಗ್ಗೆ, ಲೆಕ್ಕಾಚಾರಗಳ ಬಗ್ಗೆ ಸಮಾಜದ ಮುಂದೆ ಹೇಳೋದಕ್ಕೋಸ್ಕರ ನಿಮ್ಮ ನೂರ ಹದಿನೆಂಟು ಜನನ ಆಯ್ಕೆ ಮಾಡಿ ಕಳಿಸಿರುವಂಥದ್ದು. ನೀವು ಅಲ್ಲಿ ಹೋಗಿ ಮೀಟಿಂಗ್ ಮಾಡ್ತಿರೋ ಏನ್ ಮಾಡ್ತಿರೋ ಒಂದೂ ಗೊತ್ತಿಲ್ಲ. ಇದು ನಮ್ಮ ಸಮುದಾಯದ ಪರಿಸ್ಥಿತಿ. ಮುಂದೆ ಈ ರೀತಿ ಆಗಬಾರದು. ಈಗಲೂ ಅಷ್ಟೇ ನಾವು ಕೇಳೋದು, ಕಟ್ಟಡವನ್ನ, ಪಾರಂಪರಿಕ ಕಟ್ಟಡವನ್ನ ನೆಲಸಮ ಮಾಡಿ ಎಷ್ಟು ಬಂದಿದೆ ಗೊತ್ತಿಲ್ಲ, ಎಷ್ಟು ಕೋಟಿಗೆ ಟೆಂಡರ್ ಆಗಿದೆ ಗೊತ್ತಿಲ್ಲ, ಎಷ್ಟು ಕೋಟಿಗೆ ಯಾರು ತಗೊಂಡೋದ್ರು, ಸ್ಕ್ರಾಪ್ನವ್ರು ತಗೊಂಡೋಗಿರ್ತಾರಲ್ಲ, ಎಷ್ಟು ಕೋಟಿಗೆ ಹೋಗಿದೆ ಸಮಾಜದ ಮುಂದೆ ಹೇಳಿದಾರೇನ್ರಿ? ಹೇಳ್ಬೇಕಲ್ಲ, ಕಟ್ಟೋದಕ್ಕಾದ್ರೂ ಹೇಳ್ಬೇಕಲ್ಲ, ಎಲ್ಲವನ್ನೂ ಸಹ ಹೇಳ್ಬೇಕು ಅಂತಲೇ ನಾವು ಕೇಳ್ತಾ ಇರುವಂಥದ್ದು. ಇವತ್ತು ಸಹಕಾರ ಇಲಾಖೆ ಯಾವ ರೀತಿ ಆಗೋಗಿದೆ ಅಂತಂದ್ರೆ, ಅವರೂ ಸಹ ಯಾರದ್ದೋ ಆಸೆ ಇದಕ್ಕೆ, ಯಾರದ್ದೋ ಇದಕ್ಕೋಸ್ಕರವಾಗಿ ಆ ಸಂಘದ ಮೇಲೆ ಕೊಟ್ಟಿರುವಂತ ಸಂಘದ ಡೀಟೇಲ್ಸ್ ಕೇಳಿದ್ರೆ ಸಹಕಾರ ಸಂಘಗಳು ಸಹ ಅವರೂ ಸಹ ಮೌನಕ್ಕೆ ಜಾರ್ಬಿಟ್ಟಿದ್ದಾರೆ. ಇದು ನಮ್ಮ ವ್ಯವಸ್ಥೆ. ಸತ್ಯ ಹೊರಗಡೆ ಬರುತ್ತೆ ರೀ. ಸತ್ಯ ಯಾವತ್ತಿದ್ರೂ ಹೊರಗಡೆ ಬರಲೇಬೇಕು, ಬಂದೇ ಬರುತ್ತೆ. Sri Kanaka TV ಕುರುಬರ ಬಾಂಧವ್ಯ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ರಿ, ಕಲ್ಪನೆ ಮಾಡೋದಿಲ್ರಿ. ಸಮಾಜದ ವಿಚಾರಗಳನ್ನ ಸಮಾಜಕ್ಕೆ ತಿಳಿಸುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ Sri Kanaka TV ಕುರುಬರ ಬಾಂಧವ್ಯ ಮಾಡುತ್ತೆ. ಅದನ್ನು ಯಾರೂ ಸಹ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಒಂದು ತಿಳ್ಕೊಳ್ಳಿ, ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ ರೀ, ವಿಷ ಕುಡ್ದ ಮಕ್ಕಳು ಬದುಕ್ತಾರೇನ್ರಿ? ಹಾಲು ಕುಡ್ದ ಮಕ್ಕಳು ಬದುಕಲ್ಲ.
ಸಾಯ್ತಾರೆ. ವಿಷ ಕುಡಿದು ಮಕ್ಕಳು ಬದುಕ್ತಾರೇನ್ರಿ? ಮೋಸ ಮಾಡಿದಂಥ ಹಣ ಯಾವತ್ತೂ ಶಾಶ್ವತ ಅಲ್ಲ ರೀ. ಮೋಸ ಮಾಡಿ ತಿಂದಂಥ ಹಣ ಯಾವತ್ತೂ ಶಾಶ್ವತ ಅಲ್ಲ ಅಂತ ಹಿರಿಯರು ಹೇಳ್ತಾರೆ. ಪ್ರಾಮಾಣಿಕವಾಗಿದ್ರೆ ಅವ್ರಿಗೆ ಕಷ್ಟ ಬರ್ಬೋದು, ಆದ್ರೆ ತೃಪ್ತಿ ಇರುತ್ತೆ ರೀ. ಯಾರ ಮುಂದೆ ತಲೆ ಬಾಗಲ್ಲ, ಯಾರಿಗೂ ಸಲಾ ಹೊಡಿಯಕ್ಕಿಲ್ಲ, ಯಾರ ಮುಂದೆ ಕೈ ಚಾಚಲ್ಲ. ಪ್ರಾಮಾಣಿಕವಾಗಿ ಪ್ರಾಮಾಣಿಕತೆಯಿಂದ ಜೀವನ ಮಾಡ್ತಾ ಇದೀವಿ ರೀ. ಆ ಹೆಮ್ಮೆ ನಮಗಿದೆ. ಅದಕ್ಕೋಸ್ಕರವಾಗಿ ನಾವು ಹೇಳ್ತಾ ಇದ್ವಿ, ಕುರುಬ ಸಮುದಾಯ ಅಂದ್ರೆ ಹೀಗೇನೆ. ಕುರುಬ ಸಮುದಾಯದ ತೊಂಬತ್ತೆಂಟು ಪರ್ಸೆಂಟ್ ಇರುವಂತ ಕುರುಬರು ಇದೇ ಪರಿಸ್ಥಿತಿಯಲ್ಲಿ ಇರುವಂಥದ್ದು, ಇದೇ ಜೀವನ ನಡೆಸ್ತಾ ಇರುವಂಥದ್ದು. ಅಂತಹ ಕುರುಬರ ಪರಿಸ್ಥಿತಿಯನ್ನು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಇವರು? ಇನ್ನೊಬ್ಬರ ಮುಂದೆ ಕೈ ಕಟ್ಟಿಸುವಂತ ಪರಿಸ್ಥಿತಿಗೆ ತೆಗೆದುಕೊಂಡಿದ್ದಾರೆ. ಆ ಕೆಲಸ ಆಗಬಾರದು. Sri Kanaka TV ಸಮಾಜದ ಮುಂದೆ ಹೇಳುವಂತಹ ವಿಚಾರಗಳು ಅಷ್ಟು ಸಹ ಸತ್ಯವಾಗಿರುತ್ತೆ, ಕಲ್ಪನೆ ಮಾಡೋದಿಲ್ಲ. ವಾಸ್ತವ ವಿಚಾರನ ನಿಮ್ಮನ್ನ ಚಿಂತೆ ನಿಮ್ಮನ್ನ ಚರ್ಚೆಗೆ ಈಡು ಮಾಡುವಂತಹ ವಿಷಯಗಳನ್ನ ಹೇಳ್ತೀವಿ. ಬಂಧುಗಳೇ, Sri Kanaka TV ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ, ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.